ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಹೊಸ ವರ್ಷದ ಹಿಂದಿನ ದಿನದ ಬ್ಲಾಗು ಮತ್ತೆ ಹೊಸ ವರ್ಷದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಆಲ್ಮೋಸ್ಟ್ ಯಾರೂ ಇರೋದೇ ಇಲ್ಲ, ನಾನು ಪಾಪ ಬಿಟ್ರೆ. ಅದಕ್ಕೋಸ್ಕರ ಸ್ವೀಟ್ ಪೊಂಗಲು, ಖಾರ ಪೊಂಗಲು ಮಾಡ್ಕೊಂಡಿದ್ದೆ. ಅಂದ್ರೆ ಇಬ್ರು ತಿನ್ಬೋದು ಮತ್ತೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳಿ. ಇನ್ನು ಮನೇಲಿ ಕೆಲವೊಂದು ಐಟಮ್ ಖಾಲಿ ಆಗಿತ್ತು, ಹೋಗಿ ನಾನೇ ತಗೊಂಬರೋಣ ಅನ್ಕೊಂಡೆ. ಮತ್ತೆ ಪಾಪು ಎತ್ಕೊಂಡು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಅದಕ್ಕೆ ಸುಮ್ಮನಾದೆ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಹೇಳ್ದೆ, ಇಲ್ಲ ಅವ್ರು ಬಂದ್ಮೇಲೆ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಡ್ತೀನಿ ಬಿಡು, ಬೇಕಾಗಿರೋದನ್ನ ನಾಳೆ ಏನು ಬಾಕಿದ್ನ ತಗೊಂಬರ್ತೀನಿ, ರಜೆ ಇದೆಯಲ್ಲ ಅಂತ ಹೇಳಿ ಹೇಳಿದ್ರು ಅಂತೇಳಿ ಸುಮ್ಮನಾಗಿದೆ. ಇನ್ನು 4 ಗಂಟೆಗೆ ಬಂದ್ಮೇಲೆ ಸ್ವಲ್ಪ ಆರ್ಡ್ರ್ ಮಾಡಿಕೊಟ್ರು. ಮೇಯ್ನಾಗಿ ಮೊಸರು, ಹಾಲು ಮತ್ತು ಉಪ್ಪೆಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲನೂ ಆರ್ಡ್ರ್ ಮಾಡಿಕೊಟ್ರು. ತುಂಬ ಜಾಸ್ತಿ ಇರೋದನ್ನೆಲ್ಲ ಆನ್ಲೈನಲ್ಲಿ ಆರ್ಡ್ರ್ ಮಾಡೋಕ್ಕೆ ಹೋಗಲ್ಲ. ಈ ಅಂಗಡಿಲಿ ಏನು ರೇಟ್ ಇರುತ್ತೆ ಆ ಥರದವಿದ್ರೆ ಮಾತ್ರ ಆರ್ಡ್ರ್ ಮಾಡ್ಕೋತೀವಿ. ಮತ್ತು 350 ಆರ್ಡ್ರ್ ಮಾಡಿದ್ರೆ ಒಂದು ಗಿಫ್ಟ್ ಹ್ಯಾಂಪರ್ ಕೂಡ ಇತ್ತು, ಮತ್ತೆ ಏನೋ 100 ರುಪೀಸ್ ಏನೋ ಕಡಿಮೆ ಆಗುತ್ತೆ ಅಂತ ಹೇಳಿ ಮಾಡಿದ್ರು. ಅದೆಲ್ಲ ಸರಿಯಾಗಿ ಬಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ ಎಲ್ಲ ನೆತ್ತಿಟ್ಕೊಂಡೆ. ಮತ್ತೆ ದೀಪ ಹಚ್ಚಿರ್ಲಿಲ್ಲ ಅಮಾವಾಸ್ಯೆ ದಿನ ಅಂತ ಹೇಳಿ ಮಂಗಳವಾರ ವಾರ ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿ ಮುಗಿಸ್ಕೊಂಡೆ. ಮತ್ತೆ ಏನಾದರೂ ಮಾಡೋಣ ಸ್ಪೆಷಲ್ ಅಂತ ಅನ್ಕೊಂಡ್ವಿ. ಮತ್ತೆ ಇವಾಗ ನೈಟ್ ಆಗಿದೆ, ಮಾರನೇ ಬೆಳಗ್ಗೆ ತಂದು ಬೆಳಗ್ಗೆನೆ ಬಿರಿಯಾನಿ ಮಾಡೋಣ ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನಾದೆ. ಮೊಟ್ಟೆ ಇತ್ತು ಅಂತ ಹೇಳಿ ಮೊಟ್ಟೆ ಬಜ್ಜಿ, ಅದಕ್ಕೆ ಸ್ವಲ್ಪ ಪುದೀನ ಚಟ್ನಿ ಎಲ್ಲ ಇತ್ತು ಅಂತ ಹೇಳಿ ಪುದೀನ ಚಟ್ನಿ ಮೇಲಕ್ಕೆ ಹಾಕಿ, ಈ ಕ್ಯಾರೆಟ್ ಎಲ್ಲ ಇತ್ತು, ಕ್ಯಾರೆಟು ಮತ್ತೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲನೂ ಮೇಲೆ ಉದುರಿಸಿ ಕೊಟ್ಟೆ ಚೆನ್ನಾಗಿದೆ ಅಂತ ಹೇಳಿ ತಿನ್ಕೊಂಡ್ರು. ಮತ್ತೆ ಸಾಂಬಾರಿತ್ತು ಅಂತ ಹೇಳಿ ರೈಸ್ ಒಂದು ಮಾಡಿದೆ ಅಷ್ಟೇ, ಯಾರಿಗೂ ಊಟ ಮಾಡಂಗಿಲ್ಲ ಅಂತ ಹೇಳಿದ್ರಲ್ಲ, ಸೊ ಸ್ವಲ್ಪ ಅನ್ನ ಆದ್ರೂ ತಿನ್ಕೊಳ್ಳಿ ಅಂತ ಹೇಳಿ. ಇನ್ನು ಮಾರನೇ ಬೆಳಗ್ಗೆ ಮಶ್ರೂಮ್ ಪಲಾವ್ ಮಾಡೋಣ ಅಂತಾನೆ ಮಶ್ರೂಮ್ನ ತರಿಸ್ಕೊಂಡಿದ್ದೆ, ಅದನ್ನೇ ಮಾಡಿ ಮುಗಿಸ್ದೆ. ಇನ್ನೊಂದು 12 ಗಂಟೆ ಅಷ್ಟರೊಳಗೆ ಚಿಕನ್ ಏನಾದರೂ ತಂದು ಮಧ್ಯಾಹ್ನ ಏನಾದರೂ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆದರೆ ನಮ್ಮ ಪಾಪು ಹೊಸ ವರ್ಷದ ದಿನ ತುಂಬ ಹತ್ಬಿಟ್ಟ, ಅಂದರೆ ಅವ್ನು ಜಾಸ್ತಿ ನೈಟ್ ಹೊತ್ತು ನಿದ್ದೆ ಮಾಡಲ್ಲ, ಅವತ್ತಂತೂ ಕೇಳೋಂಗೆ ಇಲ್ಲ, ಅಷ್ಟು ರಚ್ಚೆ ಮಾಡ್ದ. ಅದಕ್ಕೆ ನಿದ್ದೆ ಬೇರೆ ಆಗಿರ್ಲಿಲ್ಲ ಅಂತ ಹೇಳಿ ಬೆಳಗ್ಗೆ 6 ಗಂಟೆಗೆ ಒಂದು ಕಾಲು ಗಂಟೆ ಒಂದು ಅರ್ಧ ಗಂಟೆ ಮಲ್ಕೊಂಡ. ಅವಾಗ ಏನು ಮಾಡಿದೆ ಅಂತ ಹೇಳಿದ್ರೆ, ಈ ಮಶ್ರೂಮ್ ಬಿರಿಯಾನಿ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮತ್ತೆ ನಾನು ಕೂಡ ಮಲ್ಕೊಂಡೆ. ಏಕೆಂದರೆ ಒಂದು 2 ಡೇಸಿಂದ ನಿದ್ದೆ ಇರಲಿಲ್ಲ, ಅದಕ್ಕೋಸ್ಕರ. ಇನ್ನು ಮಧ್ಯಾಹ್ನ ಸ್ವಲ್ಪ ಮಶ್ರೂಮ್ ಬಿರಿಯಾನಿನೂ ಇತ್ತು, ಮತ್ತೆ ವೈಟ್ ರೈಸ್ ಮಾಡಿ ಕರ್ಡ್ ತರಿಸಿ ಊಟ ಮಾಡ್ಕೊಂಡ್ವಿ. ಮತ್ತೆ ಸಂಜೆ ಮಾಡೋಣ ಅಂತ ಅನ್ಕೊಂಡೆ, ಆವಾಗ್ಲೂ ಕೂಡ ಆಗಿರ್ಲಿಲ್ಲ. ನಾನು ಏನ್ ಅನ್ಕೋತೀನೋ ಅದೇನೂ ಆಗಲ್ಲ. ಮತ್ತೆ ನಮ್ಮ ಮನೆಯವ್ರು ಏನಂತ ಹೇಳಿದ್ರು ಅಂದ್ರೆ, ಮತ್ತೆ ನಾಳೆ ಗುರುವಾರ ಬರುತ್ತೆ, ನೀನ್ ತಿನ್ನಲ್ಲ, ಸುಮ್ಮನೆ ತಂದು 3 ದಿನ ಇಡ್ಬೇಕಾಗುತ್ತೆ ಅಂತ ಹೇಳಿ ಬೇಡ ಅಂತ ಹೇಳಿದ್ರು. ವರ್ಷ ವರ್ಷ ಪಾರ್ಟಿ ಆ ಥರದ್ದೇನು ಮಾಡಕ್ ಹೋಗ್ತಿರ್ಲಿಲ್ಲ. ನಮ್ಮ ಊರಲ್ಲಿ ಇದ್ದಾಗ ದೇವಸ್ಥಾನಕ್ಕೆ ಮಾತ್ರ ಮಿಸ್ ಮಾಡ್ತಿರ್ಲಿಲ್ಲ, ಅದನ್ನೇ ಹೇಳ್ತಿದ್ದೆ. ನಮ್ಮ ಅಮ್ಮನ ಮನೇಲಿ ಇದ್ದಾಗ ದೇವಸ್ಥಾನ ಮಿಸ್ ಮಾಡ್ತಿರ್ಲಿಲ್ಲ, ಮತ್ತೆ ನಾನ್ ವೆಜ್ನ ಮಿಸ್ ಮಾಡ್ತಿರ್ಲಿಲ್ಲ, ನಮ್ಮಪ್ಪ ತಂದ್ಕೊಡೋರು. ಇವರು ತಂದ್ಕೊಡ್ತೀನಿ ಮಾಡು ಅಂತಾನೆ ಫಸ್ಟ್ ಹೇಳಿದ್ದು. ಈ ಪಾಪು ಕರೆಕ್ಟಾಗಿ ನಿದ್ದೆ ಮಾಡ್ದಿದ್ಕೆ ಏನೂ ಆಗ್ಲಿಲ್ಲ. ಅದು ಒಂದು ಕ್ಲಿಪ್ಪಿಂಗ್ ಹಾಕಿದೀನಿ ಹೋದ ವರ್ಷದ್ದು.
ನಮ್ಮೂರಲ್ಲಿ ಇದ್ದಿದ್ರೆ ಧನುರ್ಮಾಸ ಪೂಜೆ ಅಂತೂ ತಪ್ಪಿಸ್ತಿರ್ಲಿಲ್ಲ. ಹೊಸ ವರ್ಷಕ್ಕೆ ಅರ್ಧಕ್ಕೆ ಅರ್ಧ ಜನ ಹೋಗಿ ಪೂಜೆ ಮಾಡಿಸ್ಕೊಂಡು ಬೆಳಗ್ಗೆನೆ ಬರ್ತಾರೆ. ಆಮೇಲೆ ನಾನ್ ವೆಜ್ ಮಾಡ್ಕೊಂಡು ತಿನ್ನೋರು ತಿಂತಾರೆ. ಹಿಂದಿನ ದಿನ ಗಂಡಸ್ರುಗಳು ಬಿಟ್ರೆ ಹೆಂಗಸ್ರುಗಳು ಯಾರು ಆ ಥರ ನಾನ್ ವೆಜ್ ತಿನ್ಕೊಂಬರಲ್ಲ. ಯಾಕೆಂದ್ರೆ ಬೆಳಗ್ಗೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲೇ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಎಲ್ಲರಿಗೂ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಾವು ಹೋದ್ ಸಲ ಕೇಕ್ ಕಟ್ ಮಾಡಿದ್ವಿ, ಪಾಪುಗೆ 5 ತಿಂಗಳಾಗಿತ್ತು ಅಂತ ಹೇಳಿ. ಅದು ಹೊಸ ವರ್ಷ ಎರಡನ್ನೂ ಒಟ್ಟಿಗೆ ಮಾಡಿದ್ವಿ. ಅದನ್ನೊಂದು ಇಲ್ಲಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇನ್ನ ಒಂದು ಬಟರ್ ಫ್ರೂಟ್ ಇತ್ತು ಅಂತ ಹೇಳಿ ಅದನ್ನ ಜ್ಯೂಸ್ ಮಾಡಿ ಕೊಟ್ಟಿದ್ದೆ ನಮ್ಮ ಪಾಪುಗೆ. ಅವನ್ ಏನ್ ಮಾಡ್ತಾನೆ ಅಂದ್ರೆ ಗ್ಲಾಸಲ್ಲಿ ಹಾಕಿದ್ರೆ ಚೆಲ್ತಾನೆ ಅಂತ ಹೇಳಿ ಬಟ್ಲಿಗೆ ಹಾಕೊಟ್ಟಿದ್ದೆ. ನಾನೇ ತಿಂತೀನಿ ನಾನೇ ತಿಂತೀನಿ ಅಂತ ಹೇಳಿ ಇಲ್ಲಿ ನೋಡಿ ನೆಲ ಎಲ್ಲ ಫುಲ್ಲು ಗಲೀಜ್ ಮಾಡ್ಬಿಟ್ಟಿದ್ದ. ಮತ್ತೆ ಅದನ್ನ ಎತ್ಕೊಳಕ್ ಹೋದ್ರೆ ಬೇಡ ಅಂತ ಅವನು ಮುಖಕ್ಕೆ ಎಲ್ಲ ಮಾಡ್ಕೊಂಡು ಆಟ ಆಡ್ಕೊಂಡ್ ಕೂತಿದ್ದ. ಮತ್ತೆ ನಮ್ಮ ಆಂಟಿ ಮೊನ್ನೆ ಗೌಡ್ಗೆರೆಗೆ ಹೋದಾಗ ಜಿಲೇಬಿ ಕಡಲೆಪುರಿ ಎಲ್ಲ ತಗೊಂಬಂದಿದ್ರು. ನಾವೇನು ತಗೊಳಕ್ ಹೋಗ್ಲಿಲ್ಲ, ಅದನ್ನೇ ಕೊಟ್ಕೊಳ್ಸಿರು. ಅದನ್ನ ತಿನ್ಕೊಂಡು ಇನ್ ಸಂಜೆ ಏನು ಬೇಡ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಮತ್ತೆ ಮೊಟ್ಟೆ ಸಾಂಬಾರ್ ಮಾಡ್ಬೇಕಲ್ಲ ಅಂತ ಹೇಳಿ ಸ್ವಲ್ಪ ಸೀಗಡಿ ಇತ್ತು. ನಮ್ಮ ಅಣ್ಣ ಬೇರೆ ತಿನ್ನಲ್ಲ ಈ ತರ ಸೀಗಡಿ ಸಾರನ್ನ, ಅಂದ್ರೆ ತಿಂತಾರೆ ಸ್ವಲ್ಪನೇ. ನಮ್ಮ ಮನೇಲಿ ಯಾವತ್ತೂ ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ. ನಾನು ಮುಂಚೆ ತಿಂತಿರ್ಲಿಲ್ಲ, ನನ್ನ ಹಸ್ಬೆಂಡ್ ಮನೆಗೆ ಹೋದ್ಮೇಲೆ ಕಲ್ತ್ಕೊಂಡೆ. ಇದು ತುಂಬಾ ಒಳ್ಳೇದು. ಅಂದ್ರೆ ಅಭ್ಯಾಸ ಇಲ್ದವ್ರು ಫಸ್ಟ್ ಟೈಮು ವಾಸನೆ ಎಲ್ಲ ಬಂದಂಗೆ ಅನ್ಸುತ್ತೆ, ವಾಮಿಟ್ ಬಂದಂಗೆ ಅನ್ಸುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ರೂಢಿ ಆದ್ರೆ ಚೆನ್ನಾಗಿರುತ್ತೆ. ಶೀತ ಎಲ್ಲ ಆಗೋರ್ಗೆ ಇದು ಒಳ್ಳೇದು ಅಂತ ಕೂಡ ಹೇಳ್ತಾರೆ. ನಾನು ಸ್ವಲ್ಪನೇ ಹಾಕಿ ಮಾಡಿದ್ದೆ. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಇದು. ಲಾಸ್ಟಲ್ಲಿ ಸ್ವಲ್ಪ ಮೊಟ್ಟೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊಪ್ಪು ಇದ್ರೆ ಅಂತೂ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ಇದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊಪ್ಪಿರ್ಲಿಲ್ಲ ಅಂತ ಹೇಳಿ ನನಗೇನೋ ಈ ಬೆಂಗಳೂರು ಸೊಪ್ಪು ಅಷ್ಟು ಇಷ್ಟ ಆಗಲ್ಲ, ಊರ್ ತರ ಟೇಸ್ಟ್ ಇರಲ್ಲ, ಒಂದ್ ಸ್ವಲ್ಪ ನೀರ್ ಬಿಟ್ಕೊಂಡಂಗೆ ಆಗುತ್ತೆ. ಮತ್ತೆ ಅದು ತೊಳಿತಿದ್ರೆ ಒಂಥರ ಕಲ್ಲರೇ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ ತರಿಸಲ್ಲ. ಊರ್ಗ್ ಹೋದಾಗ ಸಿಕ್ಕಿದ್ರೆ ಅಲ್ಲಿಂದನೇ ತಗೊಂಡ್ಬರ್ತೀನಿ.
ಫಸ್ಟ್ ಟೈಮ್ ಟ್ರೈ ಮಾಡೋದು ಸ್ವಲ್ಪ ಸ್ವಲ್ಪನೇ ಸಿಗಡಿ ಹಾಕೊಳ್ಳಿ, ಆವಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದಾಗಿತ್ತು ಈ ದಿನದ ಬ್ಲಾಗ್. Thank you.